ನಮಸ್ಕಾರ ಫ್ರೆಂಡ್ಸ್, ಮಕ್ಕಳಿಗೆ ಗೊಂಬೆ ಅಂದರೆ ಪಂಚಪ್ರಾಣ. ನಾವೆಲ್ಲರೂ ಚಿಕ್ಕ ವಯಸ್ಸಿನಲ್ಲಿ ಗೊಂಬೆಗಳ ಜೊತೆ ಆಟ ಆಡ್ತಿದ್ವಿ. ಆದರೆ ನೀವು ಗಮನಿಸಿದ್ದೀರಾ, ಕೆಲವು ಗೊಂಬೆಗಳು ಕಣ್ಣುಗಳು ತುಂಬ ಸೀರಿಯಸ್ ಆಗಿ ಇರುತ್ತವೆ. ನೀವು ಎಲ್ಲಿ ಹೋದ್ರೂ ನಿಮ್ಮನ್ನೇ ನೋಡ್ತಿರ್ತವೆ. ಒಂದು ವೇಳೆ ಆ ಗೊಂಬೆಗೆ ಪ್ರಾಣ ಬಂದರೆ, ಅದು ನಿಮ್ಮ ಮಗುವಿನ ಜೊತೆ ಆಟ ಆಡೋದು ಬಿಟ್ಟು ನಿಮ್ಮ ಪ್ರಾಣಗಳ ಜೊತೆ ಆಟ ಆಡಿದರೆ? ಇವತ್ತಿನ ಕತೆ ಒಂದು ಸುಂದರವಾದ ಆದರೆ ಶಾಪಗ್ರಸ್ತವಾದ ಗೊಂಬೆಯ ಗಬ್ಬೆ. ಕತೆಯ ನಾಯಕ ಶಿವ ತನ್ನ ಐದು ವರ್ಷದ ಮಗಳು ಭೂಮಿಗೆ ಹುಟ್ಟುಹಬ್ಬದ ಗಿಫ್ಟ್ ಕೊಡಬೇಕು ಅಂತ ಇರ್ತಾನೆ. ಅವನು ಆಫೀಸಿಂದ ಬರುವಾಗ ಟ್ರಾಫಿಕ್ ಸಿಗ್ನಲ್ ಹತ್ತಿರ ಒಬ್ಬ ಮುದುಕಿ ಬುಟ್ಟಿಯಲ್ಲಿ ಹಳೆಯ ಬೊಂಬೆಗಳನ್ನು ಇಟ್ಟುಕೊಂಡು ಮಾರ್ತಿರ್ತಾಳೆ. ಅದರಲ್ಲಿ ಒಂದು ಬೊಂಬೆ ಶಿವನ ಕಣ್ಣಿಗೆ ಬೀಳುತ್ತದೆ. ಅದು ಸುಮಾರು ಎರಡು ಅಡಿ ಎತ್ತರ ಇರುವ ಸುಂದರವಾದ ಹೆಣ್ಣು ಬೊಂಬೆ. ನೀಲಿ ಕಣ್ಣುಗಳು, ಗುಂಗುರು ಕೂದಲು, ಪಿಂಕ್ ಫ್ರಾಕ್. ಆದರೆ ಅದು ಸ್ವಲ್ಪ ಹಳೆಯದಾಗಿ ಕಾಣುತ್ತದೆ. ಶಿವ ಆ ಮುದುಕಿಗೆ ದುಡ್ಡು ಕೊಟ್ಟು ಅದನ್ನು ತಗೊಳ್ತಾನೆ. ಆ ಮುದುಕಿ ವಿಚಿತ್ರವಾಗಿ ನಗ್ತಾಳೆ. ಮನೆಗೆ ಹೋದಾಗ ಮಗಳು ಭೂಮಿಗೆ ಆ ಗೊಂಬೆ ತುಂಬಾ ಇಷ್ಟ ಆಗುತ್ತದೆ. ಅವಳು ಅದಕ್ಕೆ ಪಿಂಕಿ ಅಂತ ಹೆಸರಿಡ್ತಾಳೆ. ಭೂಮಿ ಊಟ ಮಾಡುವಾಗ, ಮಲಗುವಾಗ, ಆಟ ಆಡುವಾಗ ಎಲ್ಲದಕ್ಕೂ ಪಿಂಕಿ ಬೇಕೇ ಬೇಕು. ಶಿವ ಮತ್ತು ಅವನ ಹೆಂಡತಿ ಖುಷಿ ಪಡ್ತಾರೆ. ಆದರೆ ಒಂದು ವಾರ ಕಳೆದ ಮೇಲೆ ಮನೆಯಲ್ಲಿ ವಿಚಿತ್ರ ಘಟನೆಗಳು ಶುರುವಾಗುತ್ತದೆ. ಶಿವ ರಾತ್ರಿ ಮಲಗುವಾಗ ಆ ಬೊಂಬೆಯನ್ನ ಹಾಲ್ನಲ್ಲಿ ಸೋಫಾ ಮೇಲೆ ಕೂರಿಸಿರ್ತಾನೆ. ಆದರೆ ಬೆಳಗ್ಗೆ ಎದ್ದು ನೋಡಿದ್ರೆ ಆ ಗೊಂಬೆ ಡೈನಿಂಗ್ ಟೇಬಲ್ ಮೇಲೆ ಕುಂತಿರುತ್ತದೆ. ಶಿವ ಹೆಂಡತಿಗೆ ಹೇಳ್ತಾನೆ, ನೀನು ಎತ್ತಿಟ್ಟಾ? ಇಲ್ಲ ರೀ, ನಾನು ಮುಟ್ಟೇ ಇಲ್ಲ, ಬಹುಶಃ ಭೂಮಿ ಇಟ್ಟಿರಬೇಕು ಅಂತ ಸುಮ್ಮನಾಗ್ತಾರೆ. ಆದರೆ ಬೊಂಬೆಯ ಕಣ್ಣುಗಳು ಮೊದಲು ನೇರವಾಗಿ ನೋಡ್ತಿತ್ತು, ಈಗ ಅದು ಸ್ವಲ್ಪ ಓರೆಯಾಗಿ ನೋಡುವ ಹಾಗಿದೆ. ಒಂದು ರಾತ್ರಿ ಶಿವ ಶಿವನಿಗೆ ಮಗಳು ರೂಮಿನಿಂದ ಪಿಸು ಮಾತು ಕೇಳಿಸುತ್ತದೆ. ಅವನು ಬಾಗಿಲು ಹತ್ತಿರವಾಗಿ ಕಿವಿ ಕೊಡ್ತಾನೆ. ಭೂಮಿ ಯಾರ ಜೊತೆಗೋ ಮಾತಾಡ್ತಿದ್ದಾಳೆ. ಇಲ್ಲ ಪಿಂಕಿ, ಅಪ್ಪನಿಗೆ ಹೇಳ್ಬಾರ್ದು, ಅಪ್ಪ ಬೈತಾರೆ. ಹೌದು, ನಿನಗೆ ಹಸಿವಾಗ್ತಿದೆ ಅಂತ ನನಗೆ ಗೊತ್ತು ಅಂತ ಮಾತಾಡ್ತಿರ್ತಾಳೆ. ಶಿವ ಬಾಗಿಲು ತೆಗಿತಾನೆ. ಭೂಮಿ ಗಾಬರಿಯಾಗಿ ಸುಮ್ಮನಾಗ್ತಾಳೆ. ಬೊಂಬೆ ಮಂಚದ ಮೂಲೆಯಲ್ಲಿ ಬಿದ್ದಿರುತ್ತದೆ. ಅಂದಿನಿಂದ ಮನೆಯಲ್ಲಿ ಊಟ ಮಾಯವಾಗೋಕೆ ಶುರುವಾಗುತ್ತದೆ. ಪಿಡ್ನಲ್ಲಿ ಇಟ್ಟಿರೋ ಹಾಲ್ ಖಾಲಿಯಾಗಿರುತ್ತದೆ. ಕಣ್ಣುಗಳು ಕಚ್ಚಿದ ಹಾಗೆ ಇರುತ್ತವೆ. ಆ ಕಚ್ಚಿದ ಗುರುತು ಮಗುವಿನ ಹಲ್ಲಿನಿಂದ ಹಲ್ಲಿನಿಗಿಂತ ಚಿಕ್ಕದಾಗಿರುತ್ತದೆ, ಚೂಪಾಗಿರುತ್ತದೆ. ಶಿವನಿಗೆ ಡೌಟ್ ಬರುತ್ತದೆ, ಇಲ್ಲಿ ಇರಬಹುದಾ ಅಥವಾ ಮಗಳೇ ಮಾಡ್ತಿದ್ದಾಳಾ ಅಂತ. ಶಿವ ಯಾರಿಗೂ ಹೇಳದೆ ಹಾಲ್ನಲ್ಲಿ ಒಂದು C C T V camera ಇಡ್ತಾನೆ. ಮರುದಿನ ಆಫೀಸ್ನಲ್ಲಿ ಕೂತು ವಿಡಿಯೋ ಚೆಕ್ ಮಾಡ್ತಾನೆ. ರಾತ್ರಿ ಎರಡು ಗಂಟೆಗೆ ಫೂಟೇಜ್ ನೋಡಿ ಅವನ ಎದೆ ಒಡೆದು ಹೋಗುತ್ತದೆ. ವಿಡಿಯೋದಲ್ಲಿ ಹಾಲ್ನಲ್ಲಿರೋ ಸೋಫಾದ ಮೇಲೆ ಕುಳಿತಿರುವ ಆ ಪಿಂಕಿ ಗೊಂಬೆ ನಿಧಾನವಾಗಿ ತಲೆ ತಿರುಗಿಸುತ್ತದೆ. ನಂತರ ಎದ್ದು ನಿಂತುಕೊಳ್ಳುತ್ತದೆ. ಅದು ಮನುಷ್ಯನ ತರಹ ಅಲ್ಲ, ಜೇಡರ ಹುಳುವಿನ ತರಹ ನಾಲ್ಕು ಕಾಲಲ್ಲಿ ಕಿಚನ್ ಕಡೆ ಹೋಗುತ್ತದೆ. ಅದರ ಬಾಯಿ ಕಿವಿಯವರೆಗೂ ಹರಿದುಕೊಳ್ಳುತ್ತದೆ.
ಶಿವ ತಕ್ಷಣ ಮನೆಗೆ ಓಡಿ ಬರ್ತಾನೆ. ಭೂಮಿ, ಆ ಬೊಂಬೆಯಲ್ಲಿ ಅಂತ ಕೇಳ್ತಾನೆ. ಭೂಮಿ ಅಳ್ತಾ ಹೇಳ್ತಾಳೆ, ಅಪ್ಪ, ಪಿಂಕಿ ನನ್ನ ರೂಮ್ನಲ್ಲಿದ್ದಾಳೆ, ಅವಳಿಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ. ಶಿವ ಒಂದು ಸುತ್ತಿಗೆ ತಗೊಂಡು ಮಗಳ ರೂಮ್ ಕಡೆ ಹೋಗ್ತಾನೆ. ಬೊಂಬೆ ಮಂಚದ ಮೇಲೆ ಕೂತಿರುತ್ತದೆ. ಅದರ ಮುಖ ಈಗ ಬದಲಾಗಿದೆ. ಕ್ಯೂಟ್ ಆಗಿದ್ದ ಮುಖ ಈಗ ಕೋಪದಿಂದ ಕೂಡಿದೆ. ಕಣ್ಣುಗಳು ಕೆಂಪಾಗಿದೆ. ಶಿವ ಹತ್ತಿರ ಹೋಗ್ತಾನೆ. ಶಿವ ಆ ಗೊಂಬೆಯನ್ನ ಹಿಡಿದು ಒಡೆಯೋಕೆ ಹೋದಾಗ ಆ ಬೊಂಬೆ ಬಾಯಿ ತೆಗಿರುತ್ತದೆ. ಅದರಿಂದ ಬರುವ ಧ್ವನಿ ಶಿವನ ಮಗಳು ಭೂಮಿಯ ಧ್ವನಿಯೇ ಆಗಿರುತ್ತದೆ. ಅಪ್ಪ, ಒಡಿಬೇಡ, ನೋವಾಗುತ್ತದೆ. ಶಿವ ಶಾಕ್ ಆಗಿ ನಿಲ್ತಾನೆ. ಭೂಮಿ ಅಂತ ಅವನು ಹಿಂದಿರುಗಿ ನೋಡ್ತಾನೆ. ಬಾಗಿಲು ಹತ್ತಿರ ನಿಂತಿದ್ದ ಅವನ ಮಗಳು ಭೂಮಿ ಬೊಂಬೆಯ ತರಹ ನಿರ್ಜೀವವಾಗಿ ನಿಂತಿದ್ದಾಳೆ. ಅವಳ ಕಣ್ಣು ರೆಪ್ಪೆ ಆಡ್ತಿಲ್ಲ. ಶಿವನಿಗೆ ಅರ್ಥವಾಗುತ್ತದೆ, ಆ ಬೊಂಬೆ ಕೇವಲ ಬೊಂಬೆಯಲ್ಲ, ಅದು ಆತ್ಮಗಳನ್ನ ಅದಲು ಬದಲು ಮಾಡೋ ಪಿಶಾಚಿ ಅಂತ. ಈಗ ಬೊಂಬೆಯ ದೇಹದಲ್ಲಿ ಇರೋದು ಅವನ ಮಗಳು ಮತ್ತು ಅವನ ಮಗಳ ದೇಹದಲ್ಲಿ ಇರೋದು ಆ ಪಿಶಾಚಿ. ಬಾಗಿಲಲ್ಲಿ ನಿಂತಿದ್ದ ಭೂಮಿ ಒಂದು ಕಪಟ ನಗು ಬೀರುತ್ತಾಳೆ. ಅವಳ ಕೈಯಲ್ಲಿ ಕಿಚನ್ ಚಾಕು ಇದೆ. ನನಗೆ ಹೊಸ ದೇಹ ಸಿಕ್ತು, ಈಗ ನಿನ್ನ ಸರದಿ ಅಪ್ಪ ಅಂತ ಅಪ್ಪನ ಕಡೆ ಓಡ್ತಾಳೆ. ಶಿವನಿಗೆ ಆ ಗೊಂಬೆಯನ್ನ ಸುಡಬೇಕಾ ಅಥವಾ ತನ್ನ ಮಗಳ ರೂಪದಲ್ಲಿ ಪಿಶಾಚಿಯನ್ನ ಕೊಲ್ಲಬೇಕಾ ಅವನಿಗೆ ಗೊತ್ತಾಗುವುದಿಲ್ಲ. ನಾವು ಮಕ್ಕಳ ಖುಷಿಗೆ ಅಂತ ಏನೇನೋ ಆಟಿಕೆಗಳನ್ನ ತರ್ತೀವಿ. ಅದರಲ್ಲೂ ಹಳೆಯ ಸೆಕೆಂಡ್ ಹ್ಯಾಂಡ್ ಗೊಂಬೆಗಳನ್ನ ಮನೆಗೆ ತರುವಾಗ ನೂರು ಸಲ ಯೋಚಿಸಿ. ಯಾಕೆಂದ್ರೆ ಆ ಗೊಂಬೆಯ ಪ್ಲಾಸ್ಟಿಕ್ ಕಣ್ಣುಗಳ ಹಿಂದೆ ಯಾರು ನೋಡ್ತಿದ್ದಾರೆ ಅಂತ ನಿಮಗೆ ಗೊತ್ತಿರಲ್ಲ. ಈ ಸ್ಟೋರಿ ನಿಮಗೆ ಭಯ ಆಗಿದ್ರೆ ಲೈಕ್ ಮಾಡಿ. ನಾನು ನಿಮ್ಮ ರಾಜು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.